ಹಲೋ ವ್ಯೂವರ್ಸ್, ಎಲ್ರಿಗೂ ನಮಸ್ತೆ. ಎಲ್ಲರೂ ಆರೋಗ್ಯವಾಗಿದ್ದೀರಾ, ಕ್ಷೇಮವಾಗಿದ್ದೀರಾ ಹಾಗೂ ದೇವರ ನಾಮಜಪ ಮಾಡ್ತಾ ಇದ್ದೀರಾ, ಗೈಡೆನ್ಸ್ ಫಾಲೋ ಮಾಡ್ತಾ ಇದ್ದೀರಾ ಅಂತ ತಿಳ್ಕೊಳ್ತಾ thank you. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಹಾಗೆ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರಿಗೂ thank you so much. ಸೈಲೆಂಟಾಗಿ ನನ್ನ ವೀಡಿಯೋಸ್ನ ವಾಚ್ ಮಾಡ್ತಾ ಇರೋದಕ್ಕೆ. ಮತ್ತು ಯಾರೆಲ್ಲ ಅಪಾಯಿಂಟ್ಮೆಂಟ್ಸ್ ತೊಗೊಂಡಿದ್ದೀರಾ, ಸೊ ಅಪಾಯಿಂಟ್ಮೆಂಟ್ಸು ಜಾಸ್ತಿ ಆಗಿರೋದ್ರಿಂದ ನಾನು ಫೋನ್ ಮಾಡಿದಾಗ, ನಮ್ಮ ಟೀಮ್ ಕಾಲ್ ಮಾಡಿದಾಗ ದಯವಿಟ್ಟು ರಿಸೀವ್ ಮಾಡಿ. ನೀವು ರಿಸೀವ್ ಮಾಡದೆ ಹೋದರೆ ನಿಮ್ಮ ಅಪಾಯಿಂಟ್ಮೆಂಟು ಮುಂದಕ್ಕೆ ಹೋಗುತ್ತೆ. ಸೊ ಆಗ ನನ್ನ ಬ್ಲೇಮ್ ಮಾಡಬೇಡಿ ಅಂತ ಹೇಳ್ತಾ ಬನ್ನಿ, ಇವತ್ತು ದುರ್ಗಾ ಮಾತೆಯ ರೀಡಿಂಗ್ ಏನು ಅಂತ ಬೇಗ ಸ್ಟ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಮಾ ದುರ್ಗಾ, ಸೊ ತಾಯಿನೇ ಬಂದಿದ್ದಾರೆ. ನವರಾತ್ರಿ ಆಚರಣೆ ಮಾಡ್ತಾ ಇದ್ದೀವಿ, ತಾಯಿ ಆರಾಧನೆ ಮಾಡ್ತಾ ಇದ್ದೀವಿ. ಬನ್ನಿ ಏನು ಹೇಳ್ತಿದ್ದಾರೆ. Your devotion alone can move mountains. ಇಲ್ಲಿ ಕೆಲವರು ನಾನು ಒಬ್ಬಳೇ ಇದ್ದೀನಿ, ನನಗೆ ಯಾರು ಸಪೋರ್ಟ್ ಇಲ್ಲ ಅಂತ ದುಃಖ ಪಡ್ತಾ ಇದ್ದೀರಾ. ಅವರಿಗೆ ತಾಯಿ ಹೇಳ್ತಾ ಇರೋದೇನು, ನೀವು ನಿಮ್ಮ ದೇವರ ಬಗೆಗಿನ ಇರುವಂತಹ ಕಮಿಟ್ಮೆಂಟು, ಆ ಸ್ಪಿರಿಚುವಲ್ ಸಾಧನೆ, ಅದು ಒಂದೇ ಸಾಕು, ಅದು ಒಂದು ಬೆಟ್ಟವನ್ನೇ ಕದಲಿಸಬಲ್ಲದು, ಅಷ್ಟು ಶಕ್ತಿ ಅದಕ್ಕೆ ಇದೆ. ಹಾಗಾಗಿ ನಾವು ಅಲೋನ್ ಒಬ್ಬರೇ ಅಂತ ದಯವಿಟ್ಟು ದುಃಖ ಪಡಬೇಡಿ. ತಾಯಿ ನಿಮ್ಮ ಜೊತೆ ಇದ್ದಾರೆ. ಭಕ್ತಿಯಿಂದ ಇಡೀ ಜಗತ್ತನ್ನೇ ನೀವು ಬದಲಾಯಿಸಬಹುದು. ಹಾಗಾಗಿ ನಿಮ್ಮ ಈಗಿನ ಸಿಚುಯೇಷನ್ ಏನಿದೆ ಅದಕ್ಕೆ ಬ್ಲೇಮ್ ಮಾಡ್ದೇನೆ ತಾಯಿಗೆ ಸರೆಂಡರ್ ಮಾಡಿ ಭಕ್ತಿಯಿಂದ ನಾಮ ಜಪವನ್ನು ಮಾಡಿ. ಗಂಟುಗಟ್ಟಲೆ ಮಾಡಿ ಅದರಲ್ಲಿ ನಮಗೆ ಭಕ್ತಿ ಇಲ್ಲ ಅಂತಂದರೆ ಖಂಡಿತ ಅದು ದೇವರಿಗೆ ತಲುಪಲ್ಲ. ನೀವು ಐದೇ ನಿಮಿಷ ಮಾಡಿ, ಭಕ್ತಿಯಿಂದ ಮಾಡಿ, ನಂಬಿಕೆಯಿಂದ ಮಾಡಿ, ಸರೆಂಡರೆನ್ಸಿಂದ ಮಾಡಿ, ಆಗ ಏನಾಗುತ್ತೆ, ತಾಯಿಗೆ ಅದು ತಲುಪತ್ತೆ. ನೀವು ಪೂಜೆನೂ ಮಾಡದೆ ಹೋದರೂ ಕೂಡ ನಿಮ್ಮ ಮನಸ್ಸಿನ ಮೂಲಕ ತಾಯಿ ಜೊತೆ ಕನೆಕ್ಟ್ ಮಾಡಿ, ಪ್ರ ಅಟ್ಲೀಸ್ಟ್ ದಿನಕ್ಕೊಮ್ಮೆ ಆದರೂ ತಾಯಿ ಜೊತೆ ಕನೆಕ್ಟ್ ಮಾಡಿ. ನಿಮ್ಮ ಜೀವನದಲ್ಲಿ ಏನಾಗ್ತಾ ಇದೆ, ನಿಮ್ಗೆ ಏನಾದರೂ ಪ್ರಶ್ನೆ ಇದೆಯಾ, ಅದನ್ನು ಮಾತಾಡ್ತಾ ಬನ್ನಿ. ಹೇಗೆ ನೀವು ನಿಮ್ಮ ಫ್ರೆಂಡ್ಸ್ ಜೊತೆಗೆ, ತಂದೆ ತಾಯಿ ಜೊತೆಗೆ, ನಿಮ್ಮ ಪ್ರೀತಿ ಪ್ರೀತಿ ಪಾತ್ರರ ಜೊತೆ ಮಾತಾಡ್ತೀರಾ, ಆ ಥರ ತಾಯಿ ಜೊತೆ ಕನೆಕ್ಟ್ ಆಗಿ ಅಂತ ತಾಯಿ ಹೇಳ್ತಾ ಇದ್ದಾರೆ. ನೀವು ಹೇಳದೆ ಹೋದರೂ ತಾಯಿಗೆಲ್ಲ ಗೊತ್ತಾಗುತ್ತೆ. ಬಟ್ ಆ ಒಂದು ಬಾಂಡ್ ಬೆಳಿಬೇಕು ಅಂತಂದರೆ ನಮಗೆ ತಾಯಿಗೆ ಗೊತ್ತಾಗುತ್ತೆ, ಬಟ್ ನಮಗೆ ಗೊತ್ತಾಗಬೇಕು ತಾಯಿ ನಮ್ಮ ಜೊತೆ ಇದ್ದಾರೆ, ನಮಗೆ ಉತ್ತರ ಕೊಡ್ತಾರೆ ಅಂತ ಅಂದರೆ ಏನಾಗಬೇಕು, ನೀವು ಫಸ್ಟು ತಾಯಿ ಜೊತೆ ಕನೆಕ್ಟ್ ಆಗಬೇಕು, ಮಾತಾಡೋದಕ್ಕೆ ಶುರು ಮಾಡಿ, ಹೇಳ್ಕೊಳ್ಳಿ, ನನ್ನ ಜೀವನದಲ್ಲಿ ಹಿಂಗಾಗ್ತಾಯಿದೆ, ಇದಕ್ಕೆ ಉತ್ತರ ಕೊಡಿ, ಇದು ನನಗೆ ಈ ಡೌಟ್ ಇದೆ, ಇದರಲ್ಲಿ ಯಾವ ಸೆಲೆಕ್ಷನ್ ಮಾಡ್ಕೊಂಡ್ಲಿ, ಈ ಥರ ಮಾಡ್ತಾ ಹೋದಾಗ ನೀವು ತಾಯಿ ಜೊತೆ ಅಲೈನ್ ಆಗ್ತೀರಾ ಎನರ್ಜಿ ಜೊತೆಗೆ. ಹಾಗಾಗಿ ನಿಮ್ಗೆ ಇನ್ನೊಬ್ಬರ ಅವಶ್ಯಕತೆ ಬೇಕು ಅಂತ ಅನ್ಸೋದೇ ಇಲ್ಲ. ನಿಮ್ಗೆ ಏನೇ ಡೌಟ್ ಬಂದರೂ ಇನ್ನೊಬ್ರನ್ನ ಕೇಳಬೇಕು ಅಂತ ಅನ್ಸೋದೇ ಇಲ್ಲ, ಯಾಕಂದರೆ ನಿಮಗೆ ತಾಯಿನೇ ಉತ್ತರ ಕೊಡ್ತಾ ಇದ್ದ. ನನ್ನ ಹತ್ರ ಟ್ಯಾರೋ ರೀಡಿಂಗ್ ಬರಲಿ ಅಂತ ನಾನು ಯಾವತ್ತೂ ಎಕ್ಸ್ಪೆಕ್ಟ್ ಮಾಡಲ್ಲ. ನೀವು ನಿಮ್ಮ ಏನು ಇಷ್ಟ ದೇವರಿದ್ರೆ ಅವ್ರ ಜೊತೆ ಕನೆಕ್ಟ್ ಆಯಿತು ಅಂತ ಅಂದರೆ ನನ್ನ ಹತ್ರ ಬರೋದಾಗಲಿ ಅಥವಾ ಈ ರೀಡಿಂಗ್ ನೋಡೋದಾಗಲಿ ಅವಶ್ಯಕತೆನೇ ಇರಲ್ಲ. ನಿಮಗೆ ಏನು ತಾಯಿಯಿಂದ ಬರಬೇಕು ಅದು ನಿಮ್ಗೆ ಇಂಟ್ಯೂಷನ್ನೇ ಹೇಳ್ತಾ ಹೋಗುತ್ತೆ ನಿಮಗೆ. ಹಾಗಾಗಿ ಆ ತಾಯಿ ಜೊತೆ ಕನೆಕ್ಟ್ ಆಗಿ ಭಕ್ತಿಯ ಸ್ವರೂಪ ತಾಯಿ. ನಿಮ್ಮ ಕಾರ್ಮಿಕ ಬಂಧನದಿಂದ ಬಿಡುಗಡೆಗೊಳಿಸಿ ನಿಮ್ಮನ್ನು ಏನು ಮುಕ್ತರನ್ನಾಗಿ ಪ್ಯೂರ್ ಹಾರ್ಟೆಡ್ ಡಿವೋಷನ್ ನಿಮಗೆ ಬರೋದಕ್ಕೆ ತಾಯಿ ಕೂಡ ಸಹಾಯ ಮಾಡ್ತಾರೆ. ಖಂಡಿತ ನಾವಿಲ್ಲಿ ನಾವು ತಾಯಿಯನ್ನು ಪೂಜೆ ಮಾಡೋದಕ್ಕೆ ಸೆಲೆಕ್ಟ್ ಮಾಡ್ಕೊಂಡಿರೋದಲ್ಲ, ನಾವು ಪೂಜೆ ಮಾಡೋದಲ್ಲ. ಯಾರು ನಿಮ್ಮ ಇಷ್ಟ ದೇವರು ಇರ್ತಾರೆ ಅಥವಾ ಯಾವುದಾದ್ರೂ ನಾವು ಪೂಜೆ ಮಾಡ್ತೀವಿ ಅಂತಂದರೆ ಅದನ್ನು ನಾವು ಮಾಡೋದಲ್ಲ, ಅದನ್ನು ಮಾಡೋದಕ್ಕೆ ಆ ಡಿವೋಟೀಸು ನಮ್ಮನ್ನು ಡೈಟೀಸು ಸೆಲೆಕ್ಟ್ ಮಾಡ್ಕೊಳ್ಳೋದು. ಅದು ನಮ್ಮ ತಪ್ಪು ತಿಳುವಳಿಕೆ. ನಾವು ಪೂಜೆ ಮಾಡ್ತಾ ಇದ್ದೀವಿ, ನಾನು ಲಲಿತಾ ಸಹಸ್ರನಾಮ ಮಾಡ್ತಿದ್ದೀನಿ, ಹನುಮಾನ್ ಚಾಲೀಸ ಮಾಡ್ತೀನಿ ಅಂತ ನಾವು ಅನ್ಕೋತೀವಿ. ಆದರೆ ಅಲ್ಲ, ಆ ದೇವರು ನಮ್ಮನ್ನು ಸೆಲೆಕ್ಟ್ ಮಾಡದೆ ಹೋದರೆ ಒಂದು ಅಕ್ಷರ ಕೂಡ ನಾವು ಜಪ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ನೀವು ಏನೇನೆಲ್ಲ ಈಗ ಜಪ ಮಾಡ್ತಾ ಇದ್ದೀರಾ ಅದಕ್ಕೆ ಗ್ರ್ಯಾಟಿಟ್ಯೂಡ್ ಕೊಡಿ. ಈ ಒಂದು ಅವಕಾಶ ಮಾಡಿ ಈ ಜ ಮಂತ್ರ ಜಪ ಮಾಡೋದಕ್ಕೆ ಅಥವಾ ಈ ವಿದ್ಯೆ ಕಲಿಯೋದಕ್ಕೆ, ಇದ್ರ ಸಿದ್ಧಿ ಆಗೋದಕ್ಕೆ ಅವಕಾಶ ಕೊಟ್ಟಿದ್ದೀರಾ, ಅಷ್ಟು ಪುಣ್ಯ ನಾವು ಮಾಡಿರ್ತೀವಿ. ಹಾಗಾಗಿ ತಾಯಿಗೆ ಏನು ಮಾಡಿ, ನೀವು ಯಾವ ದೇವರನ್ನು ಜಪ ಮಾಡ್ತೀರಾ ಅದಕ್ಕೆ ಕೊನೆಯಲ್ಲಿ ಗ್ರ್ಯಾಟಿಟ್ಯೂಡ್ ಕೊಡಿ. ಇದನ್ನು ಹೇಳೋದಕ್ಕೆ ನನಗೆ ನೀವು ಅವಕಾಶ ಕೊಟ್ಟಿದ್ದೀರಾ. ನನ್ನ ಜೀವನದ ಒಂದು ಸ ಒಂದು ಚು ಬಿಂದು ಅಷ್ಟಾದ್ರೂ ಪಾಪಕರ್ಮವನ್ನು ಬಿಡುಗಡೆಗೊಳಿಸ್ಲಿಕ್ಕೆ ನೀವು ನನಗೆ ಆಶೀರ್ವಾದ ಮಾಡಿದ್ದೀರಾ ಅಂತ ಹೇಳಿ ಗ್ರ್ಯಾಟಿಟ್ಯೂಡನ್ನು ಕೊಡಿ. ಈವನ್ ಟ್ಯಾರೋ ರೀಡಿಂಗ್ ಇದು ನನ್ನ ಸೆಲೆಕ್ಷನ್ ಅಲ್ವೇ ಅಲ್ಲ, ನಾನು ಜಾಯಿನ್ ಆಗಬೇಕು ಅಂತಲೇ ಇರಲಿಲ್ಲ. ರೇಖೆ ಕಲ್ತಿದ್ದೀನಿ, ಸೊ ಅದು ಅಷ್ಟೇ. ಅಥವಾ ಯಾವುದೋ ಕನಕಧಾರ ಸ್ತೋತ್ರ ಹೇಳ್ತಾ ಇದ್ದೀನಿ, ಲಲಿತಾ ಸಹಸ್ರನಾಮ ಹೇಳ್ತಾ ಇದ್ದೀನಿ, ಈ ಥರ ಏನೇ ಮಾಡ್ತಾಯಿದ್ರು ಕೂಡ ಅದು ಹನುಮಾನ್ ರೇಖೆ ಕಲ್ತಿದ್ದೀನಿ. ನಮ್ಮ ಇಡೀ ಕರ್ನಾಟಕದಲ್ಲೇ ಹುಡುಕಿದ್ರು ಐದರಿಂದ ಹತ್ತು ಜನ ಇಪ್ಪತ್ತು ಜನ ಸ ಸಿಗೋದೇ ಇಲ್ಲ. ಬಟ್ ಅದರಲ್ಲಿ ನಾನು ಒಬ್ಬಳು ಹನು ಅಂದರೆ ಆಂಜನೇಯ ಸ್ವಾಮಿ ಕೃಪೆ ನನಗಿದೆ. ಅದನ್ನು ಹನುಮಾನ್ ರೇಖೆ ಅಟ್ಯೂನ್ಮೆಂಟ್ಗೆ ಆ ಮಾಸ್ಟರ್ ಆಗೋದಕ್ಕೆ ಅದು ನನ್ನನ್ನು ಸೆಲೆಕ್ಟ್ ಮಾಡ್ಕೊಂಡಿರೋದು ಆಂಜನೇಯ ಸ್ವಾಮಿ. ಅದಕ್ಕೆ ನನಗೆ ಗರ್ವ ಪಡಬಾರ್ದು, ಅದು ನನಗೇನೂ ಅಲ್ಲ. ಈ ಥರ ಒಂದು ಸರೆಂಡರೆನ್ಸು ನಮ್ಮಲ್ಲಿ ಬರ್ ಬಂದಾಗ ತಾನೇ ತಾನಾಗಿ ಸ್ಪಿರಿಚುವಲಿ ನಾವು ಬೆಳೀತಾ ಹೋಗ್ತೀವಿ. ಈವನ್ ಮೆಟೀರಿಯಲಿಸ್ಟಿಕಲಿ ಕೂಡ ಭುಕ್ತಿ ಮುಕ್ತಿ ಎರಡು ಸಿಗತ್ತೆ. ಸೊ ಹಾಗಾಗಿ ಎಲ್ಲನೂ ನೀವು ಒಬ್ಬರೇ ಅಂತ ಅನ್ಕೋಬೇಡಿ, ಭಕ್ತಿಯಿಂದ ಮುಂದೆ ಹೋಗಿ ತಾನೇ ತಾನಾಗಿ ಈರುಳ್ಳಿ ಸಿಪ್ಪೆ ಹೇಗೆ ಪದರ ಪದರ ಬಿಡಿಸ್ಕೊಳ್ತಾ ಹೋಗುತ್ತೆ, ಹಂಗೆ ನೀವು ಕೂಡ ಪದರ ಪದರವಾಗಿ ನಿಮ್ಮ ಜೀವನ ತೆರ್ಕೊಳ್ತಾ ಹೋಗುತ್ತೆ. ಕೊನೆಗೆ ಎಲ್ಲಿಗೆ ಹೋಗಿ ಸೇರ್ತೀವಿ ನಾವು? ಕೊನೆಗೆ ಎಲ್ಲ ಜೀ ಎಲ್ಲರ ಜೀವನದ ಪ್ರಮುಖ ಉದ್ದೇಶ ಮೋಕ್ಷ, ತಾಯಿಯ ಪಾದ ಸೇರ್ಕೊಳ್ಳೋದು, ನಿಮ್ಮ ಇಷ್ಟ ದೇವರನ್ನು ಸೇರ್ಕೊಳ್ಳೋದು, ಅದಾಗತ್ತೆ. ಸೊ ಇಲ್ಲಿ ಏನು ರೆಮಿಡಿ ಬರ್ತಾ ಇದೆ ಅಂದರೆ, ಆಫರ್ ನಿಮ್ಮ ಇಷ್ಟವಾದ ಹೂ ಯಾವುದಿದೆ ಅದನ್ನು ನೀವು ತಾಯಿಯ ಯಾವ ಮಂತ್ರ ಆದರೂ ಸರಿ ನಿಮಗೆ, ಅಥವಾ ತಾಯಿಗೆ ಅಂತನೆಲ್ಲ ಇಷ್ಟ ದೇವರು ಯಾರಿದ್ದಾರೆ ಅವರ ಒಂದು ಮಂತ್ರವನ್ನು ಹೇಳಿ ಆ ಹೂವನ್ನು ಭಕ್ತಿಯಿಂದ ತಾಯಿಗೆ ಅಥವಾ ನಿಮ್ಮ ಇಷ್ಟ ದೇವರಿಗೆ ಅರ್ಪಿಸಿ.
ಪ್ರೀತಿಯಿಂದ ಅರ್ಪಿಸಿ. ಪರ್ಫೆಕ್ಷನ್ ಕೇಳಲ್ಲ ಇಲ್ಲಿ. ಈಗ ಪೂಜೆ ಮಾಡ್ತಾ ಇರ್ತೀವಿ ನಾವು, ನೈವೇದ್ಯ ಇಡಬೇಕು, ಆರತಿ ಮಾಡಬೇಕು, ಪಂಚೋಪಚಾರ ಪೂಜೆ, ಷೋಡಶೋಪಚಾರ ಪೂಜೆ, ಈ ಥರ ಎಲ್ಲ ವಿಧಿಗಳಿದೆ. ಅದನ್ನು ಮೀರಿ ನಮ್ಗದು ಸಾಧ್ಯ ಇಲ್ಲ, ಅದನ್ನು ಕರೆಕ್ಟಾಗಿ ಮಾಡೋಕ್ಕಾಗದೆ ಹೋದರೂ ಕೂಡ ನಾವು ಭಕ್ತಿಯಿಂದ ಪ್ರೀತಿಯಿಂದ ಮಾಡಿದ್ವಿ ಅಂತಂದರೆ ಖಂಡಿತ ಅದು ಹೋಗಿ ತಾಯಿಗೆ ಸೇರುತ್ತೆ. ಹಾಗಾಗಿ ಸೊ ಯಾರಿಗೆ ಇದು ಕನೆಕ್ಟ್ ಆಗುತ್ತೆ, ಖಂಡಿತ ನೀವು ಒಬ್ಬರೇ ಅಂತ ಭಯ ಪಡಬೇಡಿ, ಬೇಜಾರಾಗಬೇಡಿ. ತಾಯಿ ನಿಮ್ಮ ಜೊತೆ ಇದ್ದಾರೆ, ಅವ್ರ ಜೊತೆ ಕನೆಕ್ಟ್ ಆಗಿ, ಆಯಿತಾ? ಹೋ ಲಲಿತಾ ಸಹಸ್ರನಾಮ, ಸಾರಿ ಲಲಿತಾಂಬಿಕಾ ಮಾತಾ, my red is your courage. ಅಂದರೆ ತಾಯಿ ರೆಡ್ ಅನ್ನೋದು ನಮ್ಮ ಮೂಲಾಧಾರ ಚಕ್ರವನ್ನು ಬಿಂಬಿಸುತ್ತೆ. ಹಾಗೆ ತಾಯಿ ಹಾಕಿರುವಂತಹ ಈ ಕೆಂಪು ಸೀರೆ ಶಕ್ತಿ ಮತ್ತು ಪ್ರೊಟೆಕ್ಷನ್ ಅನ್ನೋ ಪ್ರೊಟೆಕ್ಷನ್ ಬಬಲ್ ಹಾಕ್ಕೊಂಡಾಗಲೂ ಕೂಡ ರೆಡ್ ವಿತ್ ಗೋಲ್ಡನ್ ಕಲರನ್ನೇ ನಾವು ವಿಜುವಲೈಸ್ ಮಾಡ್ಕೊಳ್ಳೋದು, ಅದು ನಿರ್ಮಾಣ ಆಗೋದು ಕೂಡ. ಅಂದರೆ ಅದು ಶಕ್ತಿಯ ಸಂಕೇತ, ಪ್ರೊಟೆಕ್ಷನ್ ಕೂಡ ನಮಗೆ ಸಿಗತ್ತೆ. ಸೊ ಹಾಗಾಗಿ ನಿಮಗೆ ರೆಡ್ ಕಲರ್ ಎಲ್ಲ ತುಂಬ ಕಾಣಿಸ್ತಾ ಇದೆ. ಮತ್ತು ನೀವು ತಾಯಿ ಜೊತೆ ಕನೆಕ್ಟ್ ಆಗಬೇಕು, ನಿಮ್ಮ ಮೂಲಾಧಾರ ಚಕ್ರ ಬ್ಯಾಲೆನ್ಸ್ ಆಗಬೇಕಂದ್ರೆ ಆದಷ್ಟು ರೆಡ್ ಕಲರು ಬಟ್ಟೆಯನ್ನು ಧರಿಸಿ, ಅದರಲ್ಲೂ ಸ್ಪೆಷಲ್ಲಾಗಿ ಮಂಗಳವಾರ ಮತ್ತು ರೆಡ್ ಕ್ಯಾಂಡಲ್ ತಾಯಿ ಹೆಸರಲ್ಲಿ ಮಂಗಳವಾರ ರೆಡ್ ಕ್ಯಾಂಡಲನ್ನು ತರಿಸಿ ಅದನ್ನು ಹಚ್ಬಿಟ್ಟು ಅದರ ಮುಂದೆ ಕೂತು ತಾಯಿಗೆ ಅರ್ಪಿಸಿ, ಅಥವಾ ರೆಡ್ ಪೇಂಟೆಡ್ ಆಗಿರೋವಂತಹ ದೀಪವನ್ನಾದರೂ ಕೂಡ ತುಪ್ಪದಲ್ಲಿ ಹಚ್ಚಿ ತಾಯಿ ಯಾವುದಾದ್ರೂ ಮಂತ್ರವನ್ನು ಜಪ ಮಾಡಿ ಅಥವಾ ಲಲಿತಾ ಸಹಸ್ರನಾಮವನ್ನು ಜಪ ಮಾಡಿ. ಓಂ ಶ್ರೀ ಲಲಿತಾಂಬಿಕಾಯೈ ನಮಃ ಅಂದರೆ ತಾಯಿ ಒಲಿತಾರೆ, ನೀವು ಲಲಿತಾ ಸಹಸ್ರನಾಮ ಹೇಳಿದ್ರು ಒಲಿತಾರೆ. ಸೊ ನಿಮ್ಗೆ ಯಾವ ಇಂಟ್ಯೂಷನಲ್ಲಿ ತಾಯಿಗೆ ಕನೆಕ್ಟ್ ಆಗುತ್ತೆ ಅಂತ ಹೇಳ್ತೀರಾ, ಆ ಆ ಮಂತ್ರವನ್ನು ಹೇಳಿ. ಖಂಡಿತ ತಾಯಿ ಇಲ್ಲಿ ನಿಮಗೆ ಯಾರೆಲ್ಲ ಲಲಿತಾ ಸಹಸ್ರನಾಮ ಹೇಳ್ತಾ ಇದ್ದೀರಾ ಅಥವಾ ಹೇಳಿ ಬಿಟ್ಟಿದ್ದೀರಾ, ನನಗೆ ಹೇಳ್ತಾ ಇಲ್ಲ ಅಂದರೂ ಕೂಡ ತಾಯಿಯ ಆಶೀರ್ವಾದ ಇದೆ, ಕಂಟಿನ್ಯೂ ಮಾಡ್ತೀರಾ ನೀವು ಇಷ್ಟರಲ್ಲೇ. ಯಾರಾದರೂ ಲಲಿತಾ ಸಹಸ್ರನಾಮ ಹೇಳೋಕ್ಕಾಗ್ತಾ ಇಲ್ಲ, ನಾವು ಬಿಟ್ಬಿಟ್ಟಿದ್ದೀವಿ ಅಂದರೆ ಖಂಡಿತ ತಾಯಿ ನಿಮ್ಮನ್ನು ಬಿಡೋದಿಲ್ಲ, ತಾಯಿಯ ಆಶೀರ್ವಾದ ಇದೆ, ನೀವು ಇಷ್ಟ ಮತ್ತೆ ಶುರು ಮಾಡ್ತೀರಾ. ಸೊ ನಿಮಗೆ ಧೈರ್ಯ ಬರಬೇಕು ಅಂದರೆ ಸ್ವಲ್ಪ ಹೆಚ್ಚು ರೆಡ್ ಕಲರ್ ಜೊತೆ ಕನೆಕ್ಟ್ ಆಗಿ, ನಿಮ್ಮ ಮೂಲಾಧಾರ ಚಕ್ರ ಕೂಡ ರೆಡ್ ಕಲರು, ನಮ್ಮ ಸ್ಟೆಬಿಲಿಟಿ ಸ್ಟ್ರೆಂತನ್ ನಾವು ಸ್ಟ್ರೆಂತಾಗಿ ಫೀಲ್ ಆಗೋದಕ್ಕೆ ನಮಗೆ ಪ್ರೊಟೆಕ್ಷನ್ ಕೂಡ ರೆ ಮೂಲಾಧಾರ ಚಕ್ರ ಕಾರಣ. ಹಾಗಾಗಿ ಮೂಲಾಧಾರ ಚಕ್ರ ಮೆಡಿಟೇಷನ್ ಮಾಡಿ, ಅಲ್ಲಿ ರೆಡ್ ಕಲರ್ ಆಗಿರೋವಂತಹ ಒಂದು ಚಕ್ರ ತಿರುಗ್ತಾ ಇದೆ ಅಂತ ಅಂದ್ಕೊಂಡು ಮೂಲಾಧಾರ ಚಕ್ರದ ಮಂತ್ರ ಹೇಳಿ, ಅಥವಾ ದುರ್ಗಾ ಮಾತೆಯ ಮೂವತ್ತೆರಡು ನಾಮಗಳನ್ನು ನೀವು ಪ್ರತಿ ಚಕ್ರದಲ್ಲೂ ಕೂಡ ಗಮನ ಹರಿಸ್ತಿ ಹೇಳ್ತಾ ಬಂದರೆ ಅಲ್ಟಿಮೇಟ್ ಅದು ಕೊನೆಯದು, ನನಗೆ ಇನ್ನೇನು ಆಗ್ತಾ ಇಲ್ಲ, ಅದೇ ಲಾಸ್ಟು, ಇನ್ನೆಲ್ಲ ಮಾಡಿ ಬಿಟ್ಬಿಟ್ಟಿದ್ವಿ, ಇನ್ನೇನು ಇಲ್ಲ ಅಂದರೆ ಆ ಏಳು ಚಕ್ರದಲ್ಲೂ ನೀವು ತಾಯಿಯ ಮೂವತ್ತೆರಡು ನಾಮಗಳನ್ನು ಹೇಳಿ ತಾಯಿಯಲ್ಲಿ ಸ್ಥಾಪಿತರಾಗ್ತಿದ್ದಾರೆ ಅಂತ ಹೇಳಿ ವಿ ಆಗ್ತಾರೆ. ವಿಜುವಲೈಸ್ ಮಾಡೋದೆಲ್ಲ ಖಂಡಿತ ಫೀಲ್ ಆಗ್ತೀರಾ ನೀವು. ಏಳು ಚಕ್ರದಲ್ಲೂ ತಾಯಿ ಇರ್ತಾರೆ. ಪ್ರತಿ ಮೂಲಾಧಾರ ಚಕ್ರಕ್ಕೆ ಗಮನ ಹರಿಸ್ತಾ ತಾಯಿಯ ಮೂವತ್ತೆರಡು ಶುಭನಾಮಗಳನ್ನು ಹೇಳಿ, ಅದಾದಮೇಲೆ ವಿಶ್ ಅದ್ರ ಮೇಲೆ ಸೇಕ್ರಲ್ ಚಕ್ರ, ಸೋಲಾರ್ ಪ್ಲೆಕ್ಸಸ್ ಚಕ್ರ, ಮತ್ತು ನಿಮ್ಮ heart chakra, throat chakra, third eye chakra, ಈ ಥರ ನಿಮ್ಮ ಸಹಸ್ರಾರ ಚಕ್ರ ಪ್ರತಿಯೊಂದಕ್ಕೂ ಗಮನ ಹರಿಸ್ತಾ ತಾಯಿಯ ಮೂವತ್ತೆರಡು ಶುಭನಾಮಗಳನ್ನು ಪ್ರತಿಯೊಂದರಲ್ಲೂ ಹೇಳ್ಕೊಂಡ್ಬಂತು ಅಂದರೆ ಅಲ್ಟಿಮೇಟ್ ಪ್ರೊಟೆಕ್ಷನ್ನು. ನನಗಿನ್ನೇನು ಆಗ್ತಾಯಿಲ್ಲ, ತುಂಬ ಬ್ಲಾಕೇಜಸ್ ಇದೆ, ಮುಂದುವರಿತಾ ಇಲ್ಲ, ಏನೇ ಸಮಸ್ಯೆ ಇರಲಿ ಅದು ರಿಲೀಸ್ ಆಗ್ತಾ ಹೋಗುತ್ತೆ. ಸೊ ರೆಡ್ ಕಲರ್ ಜೊತೆ ಕನೆಕ್ಟ್ ಆಗಿ ತಾಯಿಗೆ, ಸಾರಿ ಡಿಸ್ಟರ್ಬೆನ್ಸ್ ಆಯಿತು. ಸೊ ತಾಯಿಗೆ ರೆಡ್ ಕಲರ್ ಬಟ್ಟೆ ಹಾಕ್ಕೊಂಡು ರೆಡ್ ದಿಯಾ, ರೆಡ್ ದೀಪದಲ್ಲಿ ತುಪ್ಪವನ್ನು ಹಾಕಿ ಅಥವಾ ರೆಡ್ ಕ್ಯಾಂಡಲ್ನ ಹಚ್ಚಿ ತಾಯಿ ಜೊತೆ ಕನೆಕ್ಟ್ ಆಗಿ ನಿಮ್ಗೇನು ಪ್ರಶ್ನೆ ಬೇಕು ಕೇಳಿ, ನಿಮಗೆ ಉತ್ತರ ಸಿಗುತ್ತೆ. ನೀವು ತಾಯಿ ಜೊತೆ ಕನೆಕ್ಟ್ ಆಗ್ತೀರಾ. Mahishasura Mardini, rise again child, my strength flows through you. ಯಾರೋ ಇಲ್ಲಿ ತುಂಬ ನನಗೆ ಸ್ಪಿರಿಚುವಲಿ ಏನು ಮಾ ಮಂತ್ರ ಹೇಳೋಕ್ಕಾಗ್ತಾ ಇಲ್ಲ, ಸ್ಪಿರಿಚುವಲಿ ಕನೆಕ್ಟ್ ಆಗೋಕ್ಕಾಗ್ತಾ ಇಲ್ಲ, ಅಥವಾ ತುಂಬ ಮಾಡ್ತಾ ಇದ್ದೀನಿ, ಏನು ನನಗೆ ಸ ಆಗ್ತಾ ಇಲ್ಲ, ನಾನು ಅಂದ್ಕೊಂಡಿದ್ದು ಎಲ್ಲದರಲ್ಲೂ ಹಿನ್ನಡೆ ಅಂತ ಅನ್ನೋ ಅನ್ನೋರಿಗೆ ತಾಯಿ ಇಲ್ಲಿ ಹೇಳ್ತಾ ಇದ್ದಾರೆ, ಅಲ್ಲಿಗೆ ಬಿಡಬೇಡಿ. ಯಾರಿಗೆ ಗೊತ್ತು, ನೀವು ಒಂದು ಸೈಕಲ್ನ ಕಂಪ್ಲೀಟ್ ಮಾಡೋದಕ್ಕೆ ಹತ್ರಕ್ಕೆ ಬಂದಿದ್ದೀರಾ, ಆಗ ನೀವೇನಾದರೂ ಅಯ್ಯೋ ಇನ್ನೇನು ಆಗ್ತಾ ಇಲ್ಲ ಬಿಟ್ಬಿಟ್ರೆ, ಇಷ್ಟು ದಿನ ಏನು ಮಾಡ್ತಾ ಬಂದಿದ್ದೀರಿ ಅಲ್ವಾ, ಅದು ಅಲ್ಲಿಗೆ ಅದೇನು ಯೂಸೇ ಆಗೋದಿಲ್ಲ. ಬಟ್ ಆಗಿರೋ ಏನಂದರೆ ನಾವು ಅಂದ್ಕೊಂಡಿದ್ದು ಏನು ಆಗಬೇಕು ಅದಾಗೋದಕ್ಕೆ ಸ ಅದು ತಡೆಯಾಗತ್ತೆ. ಸೊ ಹಾಗಾಗಿ ಏನಾದರೂ ನೀವು ಸಾಧನೆ ಮಾಡ್ತಾಯಿದ್ರೆ ಅದನ್ನು ಅಲ್ಲಿಗೆ ನಿಲ್ಲಿಸಬೇಡಿ. ಅಥವಾ ಈಗಾಗಲೇ ನಿಲ್ಲಿಸಿದ್ರು ಕೂಡ ತಾಯಿ ಹೇಳ್ತಾ ಇದ್ದಾರೆ, ಮತ್ತೆ ರೈಸ್ ಆಗಿ ಮತ್ತೆ ಶುರು ಮಾಡಿ, ನಂಬಿಕೆ ಇಡಿ. ಆಗ ಏನಾಗುತ್ತೆ, ನನ್ನ ಸ್ಟ್ರೆಂತು ನಿಮ್ಮಲ್ಲಿ ಹರಿಯುತ್ತೆ, ನನ್ನ ಆಶೀರ್ವಾದ ನಿಮಗೆ ಸಿಗುತ್ತೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಇದು ಮಹಿಷಾಸುರ ಮರ್ದಿನಿ ತಾಯಿ ಮೂಲಕ ದುರ್ಗಾ ಮಾತೆ ಹೇಳ್ತಾ ಇರೋದು. ಸೋಲೆ ಕೊನೆ ಅಲ್ಲ, ಅವರ ತಾಯಿಯ ಶಕ್ತಿ ನಿಮ್ಮಲ್ಲಿದೆ, ನಿಮ್ಮ ಮನಸ್ಸಲ್ಲಿದೆ, ನಿಮ್ಮ ದೇಹದ ಕಣ ಕಣದಲ್ಲೂ ಇದೆ. ಯಾವುದೇ ನಿಮ್ಮ ದೇ ನಿಮ್ಮ ದೇಹದಲ್ಲಿರುವಂತಹ ದುಷ್ಟಶಕ್ತಿ ಆಗಿರ್ಬೋದು, ನಿಮ್ಮ ಮನಸ್ಸಿನಲ್ಲಿರುವಂತಹ ದುಷ್ಟಶಕ್ತಿ ಆಗಿರ್ಬೋದು, ಅಥವಾ ಹೊರಗಿನ ದುಷ್ಟಶಕ್ತಿ ಆಗಿರಬಹುದು, ಅದು ಅದನ್ನು ತಾಯಿ ಏನು ಮಾಡ್ತಾರೆ, ತೆಗೆದು ಹಾಕೋದಕ್ಕೆ ಇಲ್ಲಿ ಹೇಳ್ತಾ ಇದ್ದಾರೆ, ತಾಯಿಯನ್ನು ನಂಬೋದ್ರ ಮೂಲಕ, ನಿಮ್ಮನ್ನು ನೀವು ನಂಬೋದ್ರ ಮೂಲಕ, ನಿಮ್ಮನ್ನು ನೀವು ನಂಬಿದ್ರೆ ಖಂಡಿತ ಏನಾಗುತ್ತೆ, ತಾಯಿಯ ಒಂದು ಆಶೀರ್ವಾದ ನಿಮ್ಮ ಮೂಲಕ ಹರಿಯತ್ತೆ ನಿಮ್ಮ ದೇಹದ ಕಣ ಕಣದಲ್ಲೂ. ಹಾಗಾಗಿ ಸೋಲನ್ನು ಒಪ್ಕೋಬೇಡಿ. ನಿಮ್ಮ ಮೊದಲು ನಿಮ್ಮಲ್ಲಿರುವಂತಹ ದುಷ್ಟತನವನ್ನು ತೆಗೆದುಹಾಕಿ, ಆಮೇಲೆ ಹೊರಗಿನ ಏನು ನಿಮ್ಮ ಪ್ರಾಬ್ಲಮ್ಸ್ ಇದೆ, ಹೊರಗಿನಿಂದ ನಿಮಗೆ ಸಮಸ್ಯೆಗಳಾಗ್ತಾ ಇದೆ, ಅದನ್ನು ತಾಯಿ ಖಂಡಿತ ಇಲ್ಲಿ ನಿಮಗೆ ಅದರಿಂದ ಮುಕ್ತಿ ಕೊಡಿಸ್ತಾರೆ. ಇಲ್ಲಿ ಯಾರಿಗೋ ನೆಗೆಟಿವ್ ಎನರ್ಜಿ ಫೀಲ್ ಆಗ್ತಾ ಇದೆ ನನಗೆ ನಿಮ್ಮ ಸುತ್ತ. ಅದು ಸೈಕಿಕ್ ಅಟ್ಯಾಕ್ಸ್ ಆಗಿರ್ಬೋದು, ಬ್ಲ್ಯಾಕ್ ಮ್ಯಾಜಿಕ್ ಆಗಿರ್ಬೋದು. ಹೆದರಬೇಡಿ, ತಾಯಿ ನಿಮ್ಮ ಜೊತೆ ಇದ್ದಾರೆ. ಸೊ ನಿಮಗೆ ಬರ್ತಾ ಇರೋಂತಹ ಒಂದು ರೆಮಿಡಿ ಏನಂದರೆ, ತಾಯಿಯ ಫೋಟೋ ಮುಂದೆ ಬೆಳಗ್ಗೆ ನೀವು ಸ್ನಾನ ಮಾಡಿದ ತಕ್ಷಣ ಒಂದು ದೀಪವನ್ನು ಹಚ್ಚಿ ದುರ್ಗಾ ಈ ಒಂದು ಅಫರ್ಮೇಷನ್ನ ಪ್ರತಿದಿನ ಕೊಟ್ಕೊಂಬನ್ನಿ. ಅಫರ್ಮೇಷನ್ಸು ತುಂಬ ಸ್ಟ್ರಾಂಗು, ಹೇಗೆ ಮಂತ್ರಗಳಿದೆ ಅದೇ ಥರ ಅಫರ್ಮೇಷನ್ಸ್ ಕೂಡ ತುಂಬ ಸ್ಟ್ರಾಂಗು. ಅದನ್ನು ನೀವು ನೀವು ಕನೆಕ್ಟ್ ಆಗದೇ ಇರಬಹುದು, ಅದರ ಅದನ್ನು ಫೀಲ್ ಮಾಡದೇ ಇರಬಹುದು, ಅದು ಕಡಿಮೆನೇ ಆಗಿರಬಹುದು, ಬಟ್ ಅದು ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿರುವಂತಹ ಎಲ್ಲ ನೆಗೆಟಿವ್ ಎನರ್ಜಿನ ತೆಗೆದುಹಾಕುವಂಥ ಶಕ್ತಿ ಅದಕ್ಕಿದೆ. ಅಫರ್ಮೇಷನ್ ಇಲ್ಲಿ ತಾಯಿ ಹೇಳ್ತಾ ಇರೋದು, Durga Shakti flows within me, Durga ತಾಯಿಯ ಶಕ್ತಿ ನನ್ನಲ್ಲಿ ಹರಿತಾ ಇದೆ. ಈ ಒಂದು ಅಫರ್ಮೇಷನ್ನ ಸದಾ ಕೊಡ್ತಾ ಇರಿ, ನೀವು ತಾಯಿ ಜೊತೆ ಬಹಳ ಬೇಗ ಕನೆಕ್ಟ್ ಆಗ್ತೀರಾ. ತಾಯಿ ನಿಮ್ಮಲ್ಲಿ ಇದ್ದಾರೆ. ಮುಂದಿನ flow like a river, obstacles are stones not walls. ಹೇಗೆ ನದಿ ಹರಿಯುವಾಗ ನದಿಯ ಮಧ್ಯದಲ್ಲಿ ಕಲ್ಲಿರುತ್ತೆ, ಅದು ಅಬ್ಸ್ಟಕಲ್ಸ್ ಅಷ್ಟೇ, ಒಂದು ವಿಘ್ನ ಅಷ್ಟೇ. ಆದರೆ ಅದೇ ಗೋಡೆ ಥರ ಅದು ನಿಂತಿಲ್ಲ. ಆದರೆ ನಾವೇನು ಅಂದ್ಕೊಂಡ್ಬಿಡ್ತೀವಿ, ಏನೋ ಒಂದು ಸಮಸ್ಯೆ ಬಂದಾಗ ಅದು ಅದಕ್ಕೆ ಹೆಚ್ಚು ಪ್ರಿಫರೆನ್ಸ್ ಕೊಡ್ತಾ ಅಲ್ಲೇ ನಿಂತ್ಕೊಂಡ್ಬಿಡ್ತೀವಿ. ಆದರೆ ಅದರಿಂದ ಮುಂದೆ ಹೋದರೆ ನಮಗೆ ಅದಕ್ಕೆ ಪರಿಹಾರ ಎಲ್ಲೋ ಸಿಗತ್ತೆ. ಆದರೆ ನಾವಲ್ಲಿ ಕಲ್ಲನ್ನೇ ಗೋಡೆ ಅಂದ್ಕೊಂಡು ಅಲ್ಲಿ ನಿಂತ್ಕೊಂಡ್ಬಿಡ್ತೀವಿ. ಸೊ ಇಲ್ಲಿ ತಾಯಿ ಹೇಳ್ತಾ ಇದ್ದಾರೆ, ತಾ ಗಂಗಾ ಮಾತಾ ಈ ಯಾವುದೋ ಒಂದು ಕಲ್ಲು ಸಿಕ್ಕಿದೆ ಅಂದರೆ ಗೋಡೆ ಅಂದ್ಕೊಂಡು ಅಲ್ಲೇ ನಿಂತ್ಕೊಂಡ್ಬಿಡಬೇಡಿ, ಮುಂದೆ ಇನ್ನೂ ಜೀವನ ಇದೆ, ಪಾಸಿಟಿವಿಟಿ ಇನ್ನು ಮುಂದೆ ನಿಮಗೆ ಏನೋ ದೊಡ್ಡದಿರಬಹುದು, ಒಳ್ಳೇದಾಗಬಹುದು. ಹಾಗಾಗಿ ಅಲ್ಲೇ ನಿಲ್ಬೇಡಿ, ಮುಂದಕ್ಕೆ ಹೋಗಿ ಅಂತ ತಾಯಿಲಿ ಈ ಕಾರ್ಡ್ ಮೂಲಕ ಗಂಗಾ ಮಾತೆ ಮೂಲಕ ಹೇಳ್ತಾ ಇದ್ದಾರೆ. ಇವರು ಕೂಡ ಗಂಗಾ ಮಾತೆ ಕೂಡ ದುರ್ಗಾ ಮಾತೆಯ ಒಂದು ಸ್ವರೂಪನೇ ಅಂತ ಹೇಳ್ತಾರೆ. ಇವರು ನಿಮ್ಮ ಕಾರ್ಮಿಕ್ ಬ್ಲಾಕೇಜಸ್ ಏನೇನಿದೆ, ಪಾಪಕರ್ಮಗಳು ಏನೇನಿದೆ ಅದೆಲ್ಲ ಇಲ್ಲಿ ತೊಡೆದು ಹೋಗ್ತಾ ಇದೆ, ಇನ್ನು ಮುಂದೆ ನ್ಯೂ ಬಿಗಿನಿಂಗ್ ಶುರುವಾಗ್ತಾ ಇದೆ ಅಂತ ಈ ಕಾರ್ಡ್ ಮೂಲಕ ಹೇಳ್ತಾ ಇದ್ದಾರೆ. ಸೊ ನಿಮಗೆ ಇಲ್ಲಿ ಬರ್ತಿರೋ ಅಂತಹ ಒಂದು ರೆಮಿಡಿ ಏನಂದರೆ, ಪ್ರತಿ ದಿವಸ ತುಳಸಿ ಮಾತೆಗೆ ನೀರನ್ನು ಅರ್ಪಿಸಿ, ಶುದ್ಧವಾದ ಜಲವನ್ನು ಅರ್ಪಿಸಿ ಓಂ ಗಂಗೆ ನಮಃ ಅನ್ನೋ ಮಂತ್ರವನ್ನು ಹೇಳ್ತಾ, ಇದರಿಂದ ನಿಮ್ಮ ಜೀವನದಲ್ಲಿ ಏನಾದರೂ ಅಬ್ಸ್ಟಕಲ್ಸ್ ಇದ್ದರೆ, ಯಾವ ಕೆಲಸ ಆಗ್ತಾ ಇಲ್ಲ ಅಥವಾ ಹಣ ಬರ್ತಾ ಇಲ್ಲ ಅಂತಂದರೆ, ಸೊ ಅದರಲ್ಲಿ ಏನಾಗುತ್ತೆ, ಆ ಪಾಪಕರ್ಮಗಳು ಏನಿದೆ ಅದೆಲ್ಲ ರಿಲೀಸ್ ಆಗ್ತಾ ಹೋಗುತ್ತೆ. ಒಂದು ವಾರ ಹಾಕ್ಬಿಟ್ಟು ಏನೂ ಆಗಲಿಲ್ಲ ಅಂತ ಅನ್ಬೇಡಿ. ಖಂಡಿತ ಪ್ರತಿನಿತ್ಯ ತುಳಸಿ ಮಾತೆಗೆ ಓಂ ಗಂಗೆ ನಮಃ ಅಂತ ಹೇಳಿ ನೀರನ್ನು ಅರ್ಪಿಸ್ತಾ ಬನ್ನಿ. ಸರಿ, ಶುದ್ಧ ಗಂಗಾಜಲವನ್ನು ಅಥವಾ ಜಲವನ್ನು ಅರ್ಪಿಸ್ತಾ ಬನ್ನಿ. ನಿಮ್ಮ ಜೀವನದಲ್ಲಿ ಎಲ್ಲ ಒಳ್ಳೆಯದೇ ಆಗತ್ತೆ. ಸೊ ಮುಂದಿನ ಕಾರ್ಡು ಮತ್ತು ತಾರಾಮಾತ ಬಂದಿದ್ದಾರೆ, ನಿನ್ನೆ ಕೂಡ ಬಂದಿದ್ದರು. ನಿಮ್ಮಲ್ಲಿ ಆ ತಾಯಿಯ ಒಂದು ಜ್ಞಾನ ಹರಿಯತ್ತೆ. ನಿಮಗೇನು ಇಂಟ್ಯೂಷನ್ಸ್ ಬರ್ತಾ ಇದೆ ಅದು ಪವಿತ್ರವಾದದ್ದು, ಅದನ್ನು ನಂಬಿ ಅದನ್ನು ಅದು ಅದನ್ನು ಫಾಲೋ ಮಾಡಿ. ಏನು ಹೇಳ್ತಾರೆ ನಿಮಗೆ ತಾಯಿ ಕನಸಲ್ಲಿ ಅದನ್ನು ಇಲ್ಯೂಷನ್ ಅಂತನೋ ಏನೋ ಸುಮ್ಮನೆ ಯಾವುದೋ ನನಗೆ ಸಂಬಂಧಪಟ್ಟಿದ್ದಲ್ಲ ಅಂತ ಹೇಳಿ ಬಿಟ್ಬಿಡ್ಬೇಡಿ. ಅವ್ರು ಏನೋ ನಿಮಗೆ ಗೈಡೆನ್ಸ್ ಕೊಡ್ತಾ ಇದ್ದಾರೆ, ಅದು ಇಲ್ಯೂಷನ್ಗಿಂತ ಹೆಚ್ಚಿಂದು. ನಿಮ್ಮ ಇಂಟ್ಯೂಷನ್ ಪವರು ಇಲ್ಲಿ ರೈಸ್ ಆಗ್ತಾ ಇದೆ, ತಾಯಿ ಜೊತೆ ಕನೆಕ್ಟ್ ಆಗ್ತಾ ಇದ್ದೀರಾ. ಹಾಗಾಗಿ ಅದು ಏನು ನಿಮ್ಮ ಕನಸಲ್ಲಿ ಬರ್ತಾ ಇದೆ ಅಥವಾ ನಿಮ್ಮ ಏನಾದರೂ ಒಂದು ಒಬ್ಬ ವ್ಯಕ್ತಿನ ಅಥವಾ ಒಂದು ಘಟನೆನ ಒಂದು ಸ್ಥಳಕ್ಕೆ ಹೋದಾಗ ಏನಾದರೂ ಇಂಟ್ಯೂಷನ್ ಬಂದರೆ ಅದನ್ನು ನೀವು ನಿಮ್ಮ ಭ್ರಮೆ ಅಂತ ಅದನ್ನು ಕೈ ಚೆಲ್ಲಿ ಬಿಡಬೇಡಿ, ಅದ್ರ ಕಡೆ ಸ್ವಲ್ಪ ಗಮನ ಕೊಡಿ. ಮತ್ತು ಡ್ರೀಮ್ ಜರ್ನಲ್ನ ಮೇಂಟೈನ್ ಮಾಡಿ, ಕನಸಲ್ಲಿ ಏನೇನು ಬರುತ್ತೆ ಅದನ್ನು ಬ ಏನು ಮಾಡಿ ಬರಿತಾ ಬನ್ನಿ. ಮತ್ತು ನಿಮ್ಮ ಇಂಟ್ಯೂಷನ್ ಪವರ್ ರೈಸ್ ಆಗೋದಕ್ಕೆ ಈ ಥರ ನಿಮ್ಮ ಕೈಗಳನ್ನು ಇಟ್ಕೊಂಡು ನಿಮ್ಮ ಎರಡು ಹುಬ್ಬಿನ ಮಧ್ಯೆ ಆಜ್ಞಾಚಕ್ರ ಅದರ ಮಧ್ಯೆ ನಿಧಾನವಾಗಿ ಪ್ರೆಸ್ ಮಾಡಬೇಡಿ, ಜೋರಾಗಿ ನಿಧಾನವಾಗಿ ಸರ್ಕಲ್ ಸರ್ಕ್ಯುಲರ್ ಮೋಷನಲ್ಲಿ ಅಂದರೆ ವೃತ್ತಾಕಾರವಾಗಿ ತಿರುಗಿಸ್ತಾ ನನ್ನ ಇಂಟ್ಯೂಷನ್ ಪವರು ದಿನೇ ದಿನೇ ಹೆಚ್ಚಾಗ್ತಾ ಇದೆ. ನಾನು ತಾಯಿಯ ಮೆಸೇಜಸ್ಸನ್ನು ಡೌನ್ಲೋಡ್ ಮಾಡ್ಕೋತಾ ಇದ್ದೀನಿ, ನನಗೆ ಅಲೈನ್ ಆಗ್ತಾ ಇದ್ದೀನಿ. ಯಾವ ಅಫರ್ಮೇಷನ್ ಬೇಕಾದರೂ ಕೊಡ್ಬೋದು. ಸಿಂಪಲ್ಲಾಗಿ ನನ್ನ ಇಂಟ್ಯೂಷನ್ ಪವರು ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ರೈಸ್ ಆಗ್ತಾ ಇದೆ, ನಾನು ತಾಯಿಯ ಶಕ್ತಿಯ ಜೊತೆ ಅಲೈನ್ ಆಗಿದ್ದೀನಿ ಅಂತ ಅಫರ್ಮೇಷನ್ ಕೊಡ್ತಾ ಬನ್ನಿ, ನಿಮಗೆ ನಿಮ್ಮ ಆಜ್ಞಾಚಕ್ರ ಆಕ್ಟಿವೇಟ್ ಆಗುತ್ತೆ. ಸೊ ಇದು ಬ್ಯಾಕ್ ಆಫ್ the ಡೆಕ್ಕಲ್ಲಿ ಇತ್ತು, ನಿನ್ನೆ ಕೂಡ ಬಂದಿತ್ತು ಈ ಕಾರ್ಡು. ಯಾರ್ಯಾರೆಲ್ಲ ನಿಮ್ಮ ಜೀವನದಲ್ಲಿ ಏನಾದರೂ ಸಮಸ್ಯೆ, ಯಾವುದ್ರ ಬಗ್ಗೆ ಸಮಸ್ಯೆ ಅರ್ಪಿಸ್ತಾ ಇದ್ದೀರಾ, ಸಾರಿ ಎದುರಿಸ್ತಾ ಇದ್ದೀರಾ, ಆ ಒಂದು ಕ್ಷೇತ್ರಕ್ಕೆ ನಿಮ್ಮ ಒಂದು ಕೊಡುಗೆಯನ್ನು ಕೊಡಿ. ಏನಾದರೂ ದಾನವನ್ನು ಮಾಡಿ, ಆದರೆ ಅದು ನನಗೆ ಒಳ್ಳೆಯದಾಗುತ್ತೆ ಅಂತನೋ ಅಥವಾ ಯಾರಾದರೂ ನಿಮ್ಮನ್ನು ಏನಾದರೂ ಸಹಾಯ ಕೇಳ್ಕೊಂಬಂದರೆ ಅದರಿಂದ ಸ್ವಾರ್ಥದಿಂದ ಯಾವುದನ್ನು ಮಾಡಬೇಡಿ. ಸ್ವಲ್ಪನಾದರೂ ನಿಸ್ ತುಂಬ ನಿಸ್ವಾರ್ಥದಿಂದ ಮಾಡೋಕ್ಕೆ ಸಾಧ್ಯ ಆಗಲ್ಲ. ನೀವು ಏನು ಅವ್ರಿಗೆ ಮಾತು ಕೊಡ್ತೀರಾ ಅದ್ರ ಪ್ರಕಾರ ಖಂಡಿತ ಮಾಡಿ, ಅದರಿಂದ ತಾಯಿ ಆಶೀರ್ವಾದ ಸಿಗತ್ತೆ. ನೀವು ಆ ಸ್ವಲ್ಪ ಆಹಾರವನ್ನು ಕೂಡ ದಾನ ಮಾಡಿ, ಪ್ರೀತಿಯಿಂದ ಅದನ್ನು ಯಾರಿಗೆ ಅವಶ್ಯಕತೆ ಇದೆ ಅದನ್ನು ಬಡಿಸಿ. ಅಥವಾ ನಿಮ್ಮ ಮನೆಯಲ್ಲೇ ಕೂಡ ಇನ್ನೊಂದು ಮೆಸೇಜ್ ಚಾನಲ್ ಆಗ್ತಾಯಿದೆ, ಅದರಲ್ಲೂ ಮಹಿಳೆಯರಿಗೆ ಅಥವಾ ಯಾರು ಅಡುಗೆ ಮಾಡ್ತೀರಾ ಅವ್ರಿಗೆ ಅಡುಗೆ ಮಾಡುವಾಗ ದಯವಿಟ್ಟು ಬೇಡದೇ ಇರೋವಂತಹ ಯೋಚನೆಗಳನ್ನು ಇಟ್ಕೊಂಡು ಅಡುಗೆ ಮಾಡಬೇಡಿ. ಯಾಕಂದರೆ ಅದೇ ಕೂಡ ಅದು ಆ ಎನರ್ಜಿ ಅಬ್ಸರ್ವ್ ಹೋಗಿ ನಿಮ್ಮ ನೀವು ಮಾಡೋವಂತಹ ಅಡುಗೆಯಲ್ಲಿ ಸೇರಿಕೊಳ್ಳುತ್ತೆ. ಹಾಗಾಗಿ ಅದು ನಿಮ್ಮ ಮನೆಯ ಎಲ್ಲರ ಮೇಲೂ ರಿಫ್ಲೆಕ್ಟ್ ಆಗುತ್ತೆ. ನನ್ನ ನಿಮ್ಮ ಮಗನ ಕೆಲಸ ಹುಡುಕ್ತಾ ಇದ್ದೀರಾ ಅಂತನೋ, ಏನೋ ಒಂದು ಮದುವೆಗೆ ಹೆಣ್ಣು ಸಿಗ್ತಾ ಇಲ್ಲ ಅಂತನೋ ಅಂದರೆ ಅದು ಅಯ್ಯೋ ಸಿಗ್ತಾ ಇಲ್ಲ ಸಿಗ್ತಾ ಇಲ್ಲ ಅಂತ ನೀವು ಅಡುಗೆ ಮಾಡ್ತಾಯಿದ್ರೆ ಅದೇ ಎನರ್ಜಿ ಕೂಡ ನಿಮ್ಮ ಮನೆಯವ್ರಿಗೂ ಕ್ಯಾರಿ ಆಗುತ್ತೆ, ಅದೇ ಮತ್ತೆ ನಿಮಗೆ ಬರುತ್ತೆ. ಹಾಗಾಗಿ ಅಡುಗೆ ಮಾಡುವಾಗ ಮತ್ತೆ ಯಾವುದೇ ಮೊಬೈಲು ಟಿ ವಿ ನೋಡಿಕೊಂಡು ಅಥವಾ ಏನೋ ವಿಮಾನ ಅಪಘಾತ ಆಗಿದ್ದು, ಪ್ರವಾಹ ಆಗಿದ್ದು, ಊಟ ಮಾಡೋವಾಗಲೂ ಕೂಡ ಅಷ್ಟೇ, ಆ ಥರದ್ದೆಲ್ಲ ನೋಡ್ತಾ ನೀವು ಖಂಡಿತ ಮಾಡಬೇಡಿ. ಯಾಕಂದರೆ ಊಟ ಮಾಡುವಾಗ ಡೈರೆಕ್ಟಾಗಿ ನಾವು ಏನು ಯೋಚನೆ ಮಾಡ್ಕೊಂಡು ಊಟ ಮಾಡ್ತೀವಿ, ಕೈಯಿಂದ ಊಟ ಮಾಡ್ತೀವಿ, ಪಂಚಧಾತು ಕೂಡ ಇಲ್ಲಿ ಅಲ ನಮಗೆ ಅಲೈನ್ ಆಗಿರುತ್ತೆ. ಊಟ ಮಾಡುವಾಗ ನಾವು ಏನು ಯೋಚನೆ ಮಾಡ್ತೀವಿ ಅಥವಾ ನೋಡಿಕೊಂಡು ಊಟ ಮಾಡ್ತೀವಿ, ಅದು ಡೈರೆಕ್ಟಾಗಿ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಹೋಗುತ್ತೆ. ಹಾಗಾಗಿ ಊಟ ಮಾಡೋವಾಗ ದಯವಿಟ್ಟು ಮೊಬೈಲು, ಟಿ ವಿ, ಅದರಲ್ಲೂ ಯಾವುದೋ ಕೊಲೆ ಈ ಥರ ಕೆಟ್ಟ ಕೆಟ್ಟದನ್ನೆಲ್ಲ ನೋಡ್ತಾ ಯಾರೋ ಇಲ್ಲಿ ಊಟ ಮಾಡ್ತಾ ಇದ್ದೀರಾ, ಅಥವಾ ಅಡುಗೆ ಮಾಡೋವಾಗ ಯಾ ಮಹಿಳೆಯರು ಅಥವಾ ಯಾರು ಅಡುಗೆ ಮಾಡ್ತೀರಾ, ತುಂಬ ಕೆಟ್ಟದನ್ನು ಯೋಚನೆ ಮಾಡ್ತಾ ಅಥವಾ ನಿಮ್ಮ ಸಮಸ್ಯೆಗಳನ್ನು ಯೋಚನೆ ಮಾಡ್ತಾ ನೀವು ಮಾಡ್ತಾ ಇದ್ದೀರಾ, ಅದು ಏನು ಎನರ್ಜಿ ಅಬ್ಸರ್ವ್ ಮಾಡ್ಕೋತಾ ಇದೆ. ಹಾಗಾಗಿ ಒಳ್ಳೆಯದನ್ನು ಯೋಚನೆ ಮಾಡ್ತಾ, ಯಾವುದಾದ್ರೂ ಮಂತ್ರವನ್ನು ಪ್ಲೇ ಮಾಡ್ತಾ, ವಿಷ್ಣು ಸಹಸ್ರನಾಮ ಪ್ಲೇ ಮಾಡ್ತಾ ಅಡುಗೆ ಮಾಡಿ. ತುಂಬ ಆ ಎನರ್ಜಿ ಅಬ್ಸರ್ವ್ ಆಗುತ್ತೆ, ತುಂಬ ಪಾಸಿಟಿವಿಟಿ ನಿಮ್ಮ ಫ್ಯಾಮಿಲಿಲಿ ಬರುತ್ತೆ ಮತ್ತು ನಿಮ್ಮ ಮನೆ ಕೂಡ ಕ್ಲೆನ್ಸ್ ಆಗುತ್ತೆ. I hope ಇವತ್ತು ನಿಮಗೆ ಸಿಕ್ಕಿರೋಂತಹ ಮೆಸೇಜು ರೆಸೊನೇಟ್ ಆಗಿದೆ, ಹೆಲ್ಪ್ಫುಲ್ ಆಗಿದೆ ಅಂತ ಹೇಳ್ತಾ ತಾಯಿಗೆ ಗ್ರ್ಯಾಟಿಟ್ಯೂಡ್ ಕೊಡಿ ಈ ಒಂದು ಮೆಸೇಜಸನ್ನು ನಿಮಗೆ ಇವತ್ತಿನ ದಿನ ಕೊಟ್ಟಿದ್ದಕ್ಕೆ. ಮತ್ತು ಇದು timeless reading, ನವರಾತ್ರಿ ಅಲ್ಲದೆ ಬೇರೆ ಸಮಯದಲ್ಲೇ ನಿಮ್ಗೆ ಬಂದರೆ ಇದರಲ್ಲಿ ಖಂಡಿತ ನಿಮಗೆ ತಾಯಿಯಿಂದ ಏನಾದರೂ ಒಂದು ಮೆಸೇಜ್ ಇದ್ದೇ ಇರುತ್ತೆ. ಹಾಗಾಗಿ ಅದನ್ನು ಖಂಡಿತ ಫಾಲೋ ಮಾಡಿ. ಸೊ ಇವತ್ತಿಗೆ ಇಷ್ಟೇ. ಮತ್ತೆ ಮತ್ತು ಇನ್ನೊಂದು ವಿಡಿಯೋದಲ್ಲಿ ಮುಂದೆ ಬ ನಾಳೆ ಬರ್ತೀನಿ. ಸೊ thank you. Shri ಮಾತ್ರೆ ನಮಃ. ಶಿವಾಯ ಗುರುವೇ ನಮಃ. ಓಂ ದುಂ ದುರ್ಗಾಯೈ ನಮಃ.